ನಮಸ್ತೆ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತು ಒಂದು ಡಾಕ್ಯುಮೆಂಟನ್ನು ಹೇಗೆ ಟ್ರಾನ್ಸ್ಲೇಟ್ ಮಾಡ್ಬೋದು ಬೇರೆ ಲ್ಯಾಂಗ್ವೇಜಿಗೆ ಅಂದರೆ, ಸೊ ನಮ್ಮಲ್ಲಿ ಇರುವಂಥ ಒಂದು ಡಾಕ್ಯುಮೆಂಟಲ್ಲಿ ಯಾವ ಲ್ಯಾಂಗ್ವೇಜಲ್ಲಿದೆ, ಸೊ ನಮಗೆ ಯಾವ ಲ್ಯಾಂಗ್ವೇಜಿಗೆ ಬೇಕು. ಎಕ್ಸಾಂಪಲ್, ನನ್ನ ಹತ್ರ ಒಂದು ಡಾಕ್ಯುಮೆಂಟ್ ಇದೆ ನೋಡಿ, ಇಂಗ್ಲೀಷಲ್ಲಿದೆ ಅಲ್ವಾ. ಸೊ ಈ ಡಾಕ್ಯುಮೆಂಟನ್ನು ನಾನು ಕನ್ನಡಕ್ಕೆ ಕನ್ವರ್ಟ್ ಮಾಡಬೇಕು, ಅಂದರೆ ಟ್ರಾನ್ಸ್ಲೇಟ್ ಮಾಡಬೇಕು. ಸೊ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕು ಅಂತಂತಂದರೆ ಏನು ಮಾಡ್ತೀವಿ? ಯೂಶ್ವಲಿ ಇವಾಗೆಲ್ಲ ನುಡಿ ಇದ್ದರೆ ನುಡಿಲಿ Kannada ಟೈಪ್ ಮಾಡಿಬಿಟ್ಟು ಅದನ್ನ ಡಾಕ್ಯುಮೆಂಟ್ನ ಸೇವ್ ಮಾಡ್ತಾರೆ. ಬಟ್ ನಂತರ ನುಡಿ ಇಲ್ಲ, ನನ್ನ ಹತ್ರ ಇರುವಂಥ English ಡಾಕ್ಯುಮೆಂಟ್ನ ಹೇಗೆ ನಾವು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಬೋದು ಅಂದರೆ, ಜಸ್ಟ್ ನಮ್ಮ MS Excel ಅಥವಾ MS ವರ್ಡಲ್ಲಿ ನಮಗೆ ಒಂದು ಆಪ್ಷನ್ ಇದೆ. ಆ ಆಪ್ಷನ್ನ ಯೂಸ್ ಮಾಡಿಕೊಂಡು, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ನಾವು ನಮ್ಮ ಡಾಕ್ಯುಮೆಂಟನ್ನು ನಮ್ಮ ಪ್ರಿಫರೆನ್ಸ್ ಲ್ಯಾಂಗ್ವೇಜ್ಗೆ ನಾವು ಮಾಡ್ಕೋಬೋದು. ಎಕ್ಸಾಂಪಲ್ ನೋಡಿ, ನಮ್ಮ ಹತ್ರ ಇರುವಂಥ ಈ ಡಾಕ್ಯುಮೆಂಟ್ English ಡಾಕ್ಯುಮೆಂಟನ್ನು ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಮಗೆ ಬಾರ್ಸ್ ಇದೆ ಅಲ್ವಾ, ನಮಗೆ ಇನ್ಫಾರ್ಮೇಶನ್ಸ್ ಇಲ್ಲಿದೆ. ಸೊ ಜಸ್ಟ್ ನಾವು ರಿವ್ಯೂ ಅಂತ ನಾವು ಕ್ಲಿಕ್ ಮಾಡಿ ಅಲ್ಲಿ ಟ್ರಾನ್ಸ್ಲೇಟರ್ ಅಂತ ನಾವು ಕ್ಲಿಕ್ ಮಾಡಿದ್ರೆ ಟ್ರಾನ್ಸ್ಲೇಟ್ ಡಾಕ್ಯುಮೆಂಟ್ ಅನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಟ್ರಾನ್ಸ್ಲೇಟ್ ಡಾಕ್ಯುಮೆಂಟ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನಮಗೆ ಟ್ರಾನ್ಸ್ಲೇಟರ್ ಓಪನ್ ಆಗುತ್ತೆ. ಟ್ರಾನ್ಸ್ಲೇಟರ್ ಅಲ್ಲಿ ನಮಗೆ ಯಾವ ಲ್ಯಾಂಗ್ವೇಜ್ಗೆ ಬೇಕು, ಫ್ರಮ್ English ಇಂದ ಹಿಡಿದು ಆಟೋ ಡಿಟೆಕ್ಟ್ ಅಂತ ಇದೆ, ಬಟ್ English ಇಂದ ಹಿಡಿದು ನಮಗೆ ಕನ್ನಡಕ್ಕೆ ಬೇಕು. ಎಕ್ಸಾಂಪಲ್ ನಾನು ಇಲ್ಲಿ Kannada ಸೆಲೆಕ್ಟ್ ಮಾಡ್ತೀನಿ. ಟ್ರಾನ್ಸ್ಲೇಟರ್ ಕನ್ನಡಕ್ಕೆ ಸೆಲೆಕ್ಟ್ ಮಾಡಿ ಟ್ರಾನ್ಸ್ಲೇಟ್ ಅಂತ ಕ್ಲಿಕ್ ಮಾಡಿದ್ರೆ ಒಂದು ಸೆಕೆಂಡ್ ಅಲ್ಲಿ ನಮಗೆ ಡಾಕ್ಯುಮೆಂಟ್ ಟ್ರಾನ್ಸ್ಲೇಟ್ ಆಗುತ್ತೆ. ಸ್ನೇಹಿತರೆ ನೋಡ್ಬೋದು, English ಅಲ್ಲಿ ಇದ್ದಿದ್ದಂತ ಡಾಕ್ಯುಮೆಂಟ್ ಕನ್ನಡಕ್ಕೆ ಒಂದು 2ರಿಂದ 3 ಸೆಕೆಂಡ್ ಅಲ್ಲಿ ನಮಗೆ ರೆಡಿ ಆಯ್ತು. ಇದಕ್ಕೆ ನಮಗೆ ನುಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ ನಮ್ಮ ಡಾಕ್ಯುಮೆಂಟ್ ಅನ್ನ ಕನ್ನಡಕ್ಕೆ ಟೈಪ್ ಮಾಡ್ಲಿಕ್ಕೆ. ಸಿಂಪಲ್ ಆಸ್ it is ಕನ್ನಡಕ್ಕೆ ನಮಗೆ ಕನ್ವರ್ಟ್ ಆಯ್ತಲ್ವಾ, ಅಂದ್ರೆ ಟ್ರಾನ್ಸ್ಲೇಟ್ ಆಗಿದೆ. ತುಂಬಾ ಈಸಿಯಾಗಿ ಇರುವಂತ ಟ್ರಿಕ್ಸ್ ನ ಯೂಸ್ ಮಾಡ್ಕೊಂಡು MS Excel ಅಲ್ಲಿ ಅಥವಾ MS Word ಅಲ್ಲಿ ನಾವು ಇರುವಂತ ಮಾಹಿತಿನ ಯೂಸ್ ಮಾಡ್ಕೊಂಡು ಅಥವಾ ಅಲ್ಲಿರುವಂತ ಇನ್ಫಾರ್ಮೇಶನ್ ನೋಡ್ಕೊಂಡು ನಾವು ತುಂಬಾ ಈಸಿಯಾಗಿ ಕಲಿಯುವಂತದ್ದು ತುಂಬಾ ಇರುತ್ತೆ. ಡೇ ಟು ಡೇ ಆಕ್ಟಿವಿಟೀಸ್ಗೆ ತುಂಬಾ ಬೇಕಾಗುತ್ತೆ. ಕೆಲವೊಬ್ರು English ಅಲ್ಲಿ ಇರುತ್ತೆ ಡಾಕ್ಯುಮೆಂಟು, ಅದಕ್ಕೆ ಕೆಲವೊಬ್ರಿಗೆ ಅರ್ಥ ಆಗೋದಿಲ್ಲ. ಅದನ್ನ ಹೇಗೆ ಕೆಲವೊಂದು ವರ್ಡ್ಸ್ ಅರ್ಥ ಆಗದೆ ಇದ್ದಾಗ ಏನ್ ಮಾಡ್ತಾರೆ, ಕೆಲವೊಬ್ರು ಇನ್ನೊಬ್ರನ್ನ ಕೇಳ್ತಾ ಇರ್ತಾರೆ, ನನಗೆ ಓದಿ ಅರ್ಥ ಮಾಡಿಸಿ ಅಂತ. ಅದೇ ಆ English ಅಲ್ಲಿ ಇರುವಂತ ಡಾಕ್ಯುಮೆಂಟ್ ಅನ್ನ ನಾವು ಕನ್ನಡಕ್ಕೆ ಕನ್ವರ್ಟ್ ಮಾಡಿ ಅವ್ರಿಗೆ ಕೊಟ್ಟಾಗ ಪ್ರತಿಯೊಂದನ್ನು ಕೂಡ ಅವರು ಓದಿ ಅರ್ಥ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಲ್ವಾ ಸ್ನೇಹಿತರೆ. ಪ್ರತಿಯೊಂದು ಮಾಹಿತಿನೂ ಕೂಡ ಇದೇ ತರ ನಿಮಗೆ ಬೇಕಾಗಿತ್ತು ಅಂದ್ರೆ MS Excel ಬಗ್ಗೆ, MS Word ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತಂದ್ರೆ ಪ್ರತಿದಿನ ನಾವು ಒಂದು ವಿಡಿಯೋನ ಮಾಡಿಬಿಟ್ಟು ನಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ನಿಮಗೆ ಈ ಮಾಹಿತಿ ಅಥವಾ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರೋ ನೀಡಿರ್ತಾರೆ ಈ ತರದ ಇನ್ಫಾರ್ಮೇಶನ್ಸ್ ಬೇಕು ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಈ ವಿಡಿಯೋನ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸೊ ನಿಮಗೆ ಇನ್ನೂ ಅಪ್ಲೋಡ್ ಮಾಡುವಂಥ, ಮುಂದೆ ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಬರ್ತಾ ಇರ್ತವೆ. ನೀವು ಅದನ್ನ ನೋಡಿಕೊಂಡು ನೀವು Excel ನ ಮತ್ತೆ MS Word ಅನ್ನು ನೀವು ಕಲಿತಾ ಹೋಗ್ಬೋದು. ಈ ಮಾಹಿತಿ ಇಷ್ಟ ಆದಲ್ಲಿ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಸ್ನೇಹಿತರೆ. ಇದರಿಂದ ಯಾರೋ ನೀಡಿರುವಂತ ಕಲಿಬೇಕು ಅನ್ನೋವಂಥವ್ರಿಗೆ ಯೂಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಸ್ನೇಹಿತರೆ. Thank you for watching.